ಮಲೆನಾಡು ಗಿಡ್ಡ ಗೋತಳಿ ವೈಜ್ಞಾನಿಕ ಅಧ್ಯಯನ ಕೇಳಿದ್ರೆ ಅಚ್ಚರಿಯಾಗುತ್ತೆ. ಮಲೆನಾಡು ಗಿಡ್ಡ ತಳಿಯ ಹಾಲು ಬರೀ ಹಾಲಲ್ಲ, ಅದು ಅಮೃತ. ದೇಸಿ ತಳಿಯ ಗೋವಿನ ಹಾಲಿನಲ್ಲಿ ಹಲವಾರು ವೈದ್ಯಕೀಯ ಅಧ್ಯಯನದ ಅಂಶಗಳು ಇವೆ. ಈ ಬಗ್ಗೆ ಮಾಹಿತಿ ಇಲ್ಲಿದೆ. ಮಲೆನಾಡು ಗಿಡ್ಡ ತಳಿಯು ಒಂದು ವಿಶಿಷ್ಟವಾದ ತಳಿಯಾಗಿದೆ. ಇದು ಗಾತ್ರದಲ್ಲಿ ಸಣ್ಣದು, ಎತ್ತರವೂ ಅಷ್ಟೇನಿಲ್ಲ, ತೂಕವೂ ಇಲ್ಲ. ಇಲ್ಲಿನ ಭೌಗೋಳಿಕ ವಾತಾವರಣಕ್ಕೆ ಈ ಹಸು ಹೊಂದಿಕೊಂಡು ಇದೆ. ಹೀಗಾಗಿ ಈ ದನದ ಹಾಲು ಸರ್ವಶ್ರೇಷ್ಠವಾಗಿದೆ. ಅತಿ ಮುಖ್ಯವಾಗಿ ಈ ಗೋವಿನ ಹಾಲಲ್ಲಿ ಇರುವ ಲ್ಯಾಕ್ಟೋಫೆರಿನ್ ಎಂಬ ಅಂಶ ಇದೆ. ಇದು ಮೆದುಳು ಬೆಳವಣಿಗೆಗೆ ಪ್ರಮುಖವಾದ ಕಾರಣವಾಗುತ್ತದೆ. ಒಂದು ಎಂಎಲ್ ಹಾಲಿನಲ್ಲಿ ಇರುವ ಲ್ಯಾಕ್ಟೋಫೆರಿನ್ ಅತ್ಯಂತ ಅಧಿಕ ಇರುವುದು ಕಂಡುಬಂದಿದೆ. ಇದು ವಿದೇಶಿ ತಳಿಯ ಹಸುವಿನ ಹಾಲಿನಲ್ಲೂ ಇರುತ್ತದೆ, ಆದರೆ ಮಲೆನಾಡು ತಳಿಯಲ್ಲಿ ಇದ್ದಷ್ಟು ಇರುವುದಿಲ್ಲ. ಯಾವತ್ತೂ ತಾಯಿ ಹಾಲು ಸರ್ವಶ್ರೇಷ್ಠ. ಅದರಲ್ಲಿ ಇರುವ ಲ್ಯಾಕ್ಟೋಫೆರಿನ್ ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಕಾರಣವಾಗುತ್ತದೆ. ಅದು ಬಿಟ್ಟರೆ ಮಲೆನಾಡು ತಳಿಯ ಹಸುವಿನ ಹಾಲಿನಲ್ಲಿ ಅಧಿಕ ಪ್ರಮಾಣದಲ್ಲಿ ಇರುತ್ತದೆ. ಹೀಗಾಗಿ ಈ ಹಾಲು ಸರ್ವಶ್ರೇಷ್ಠವಾಗಿದೆ. ಯಾವಾಗಲೂ ದೇಸಿ ತಳಿಯ ದನದ ಹಾಲು ಸ್ವಲ್ಪ ಹಳದಿ ಬಣ್ಣದಿಂದ ಇರುತ್ತದೆ. ಇದು ಕೂಡ ಮಹತ್ವ ಇದೆ. ಈ ಗುಣವು ಕಣ್ಣಿನ ಆರೋಗ್ಯಕ್ಕೆ ಉತ್ತಮವಾಗಿದೆ. ಈ ಮಲೆನಾಡು ಗಿಡ್ಡ ತಳಿಯ ಹಾಲಿನಲ್ಲಿ ಡಿ ತ್ರೀ ವಿಟಮಿನ್ ಸೇರಿದಂತೆ ಸುಮಾರು ಹನ್ನೆರಡು ಬಗೆಯ ವಿಟಮಿನ್ಗಳು ಇರುತ್ತವೆ. ನಾಲ್ಕು ಅಂಶಗಳು ಕೊಬ್ಬಿನಲ್ಲಿ ಕರಗುವ ವಿಟಮಿನ್ ಕೂಡ ಇದೆ. ಇದೆಲ್ಲ ದೇಹಕ್ಕೆ ಅಗತ್ಯವಾಗಿದೆ. ವಿಶೇಷವಾಗಿ ಮಲಗುವ ಮುನ್ನ ಅನೇಕರು ಹಾಲನ್ನ ಕುಡಿಯುತ್ತಾರೆ. ರಾತ್ರಿ ಮಲಗುವ ಮುನ್ನ ಹಾಲು ಕುಡಿಯುವುದರಿಂದ ಶಾಂತವಾಗಿ ನಿದ್ರೆ ಬರುತ್ತದೆ. ಇದಕ್ಕೆ ಕಾರಣ ಕ್ರಿಸ್ಟೋಫೈನಾನ್ ಎನ್ನುವ ಅಂಶ ಇರುವುದರಿಂದ ದೇಹಕ್ಕೆ ಆರಾಮ ಆಗುತ್ತದೆ. ಅಂದರೆ ಅದರಿಂದ ದೇಹದಲ್ಲಿ ಸ್ಯಾಟಿಟಿ ಎನ್ನುವ ಹಾರ್ಮೋನ್ ಬಿಡುಗಡೆಯಾಗಿ ಶಾಂತವಾಗಿ ನಿದ್ರೆ ಬರಲು ಸಾಧ್ಯವಾಗುತ್ತದೆ. ಈಗ ಎಲ್ಲೆಡೆಯೂ ದೇಸಿ ಗೋತಳಿ ಸಂರಕ್ಷಣೆ ಅಭಿವೃದ್ಧಿಯ ಮಾತುಗಳು. ಅದರ ವೈಜ್ಞಾನಿಕ ಅಧ್ಯಯನಗಳನ್ನ ತಿಳಿದುಕೊಂಡರೆ ಈ ಗೋವನ್ನು ಸಾಕದೇ ಇರಲಾರರು. ಪ್ರತಿ ಮನೆಗೊಂದು ಗೋವು ಸಾಕುವುದು ಕಷ್ಟವೂ ಆಗದು. ಮಲೆನಾಡು ಗಿಡ್ಡ ತಳಿಯ ಗೋವಿನ ಹಾಲಿನ ಮಹತ್ವದ ಬಗ್ಗೆ, ಅದರ ವೈಜ್ಞಾನಿಕ ಅಧ್ಯಯನದ ಬಗ್ಗೆ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆಯ ಮಾಜಿ ಮುಖ್ಯಸ್ಥ ಡಾಕ್ಟರ್ ಕೆಪಿ ರಮೇಶ್ ಅವರು ಮಾಹಿತಿ ನೀಡಿದ್ದಾರೆ. ಅವರು ಹೇಳುವ ಮಾಹಿತಿ ಇಲ್ಲಿದೆ.
ಹಾಲಿನಲ್ಲಿ ಹನ್ನೆರಡು ವೈಟಮಿನ್ಸ್ ವಾಟರ್ ಸಾಲ್ಯುಬಲ್ ಅಂತ ಹೇಳ್ತೀವಿ, ನೀರಿನಲ್ಲಿ ಕರಗುವಂಥದ್ದು. ಅದೇ ರೀತಿಯಲ್ಲಿ ನಾಲ್ಕು ಫ್ಯಾಟ್ ಸಾಲ್ಯುಬಲ್ ಅಂತ ಹೇಳ್ತೀವಿ, ಕೊಬ್ಬಿನಲ್ಲಿ ಕರಗುವಂಥ ವೈಟಮಿನ್ಸ್ ಇರ್ತದೆ. ಅದೆಲ್ಲ ದೇಹಕ್ಕೆ ಬಹಳ ಮುಖ್ಯವಾದದ್ದು. ಮಲೆನಾಡು ಗಿಡ್ಡ ಮತ್ತು ದೇಶೀಯ ತಳಿಯ ಹಾಲಿನಲ್ಲೇ ಆಗಲಿ ಕೊಬ್ಬಿನ ಅಂಶ ಇರ್ತದಲ್ಲ, ಅದರಲ್ಲಿ short chain, medium chain fatty acids ಜಾಸ್ತಿ ಇರ್ತದೆ. ಆದ್ರಿಂದ ಏನಾಗುತ್ತೆ ಅಂದ್ರೆ ಅದರ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಅದು ಕೂಡ ಕಡಿಮೆ ಇರುತ್ತೆ. ಆದ್ರಿಂದ ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಹಾಲು, ಮೊಸರು, ತುಪ್ಪ ಎಲ್ಲದನ್ನು ಉಪಯೋಗಿಸೋದ್ರಿಂದ, ಆದ್ರೆ ಮಿತಿಯಲ್ಲಿ ಉಪಯೋಗಿಸ್ಬೇಕು, ಯಾವುದೇ ಆಗಲಿ ಮಿತಿಯಲ್ಲಿ ಉಪಯೋಗಿಸ್ಬೇಕು. ಮಿತಿಯಲ್ಲಿ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆ, ಅದೇ ರೀತಿಯಲ್ಲಿ ಕ್ಯಾಲ್ಸಿಯಂ ಇದೆ, ಮೆಗ್ನೀಷಿಯಂ ಇದೆ, ಪೊಟ್ಯಾಷಿಯಂ ಇದೆ, ತುಂಬ ಮಿನರಲ್ಸ್ ಆರೋಗ್ಯಕ್ಕೆ ಬೇಕಾದಂಥ.
ಇಷ್ಟೇ ಅಲ್ಲ, ದೇಹದ ನಿಯಂತ್ರಣಕ್ಕೂ ಈ ಹಾಲು ಉತ್ತಮವಾಗಿದೆ. ದೇಸಿ ತಳಿಯ ಹಾಲಿನ ಬಳಕೆಯಿಂದ ಆರೋಗ್ಯ ಸ್ಥಿರತೆ ಸಾಧ್ಯವಾಗುತ್ತದೆ. ಹಾಲು, ಮೊಸರು, ತುಪ್ಪ ಎಲ್ಲವನ್ನ ಮಿತಿಯಲ್ಲಿ ಉಪಯೋಗ ಮಾಡುವುದರಿಂದ ಆರೋಗ್ಯ ಸುಧಾರಣೆಯಾಗುತ್ತದೆ. ಹೃದಯದ ಆರೋಗ್ಯವು ಸುಧಾರಣೆಯಾಗುತ್ತದೆ. ಹೀಗೆ ಬಳಕೆ ಮಾಡಿದರೆ ಕ್ಯಾಲ್ಸಿಯಂ ಪೋಷಕಾಂಶಗಳು ಸರಿಯಾಗಿ ದೇಹಕ್ಕೂ ಸಿಗುತ್ತದೆ. ಮಲೆನಾಡು ಗಿಡ್ಡ ತಳಿಯ ಹಾಲು ವಿಶೇಷವಾಗಿ ಮಕ್ಕಳ ಮೆದುಳು ಬೆಳವಣಿಗೆಗೆ, ವಯೋವೃದ್ಧರಿಗೂ ಮೂಳೆಗಟ್ಟಿತನಕ್ಕೂ ಇದು ಉತ್ತಮ. ದೇಸಿ ದನದ ಹಾಲಿನ ಹೊರತಾದ ಇತರ ಹಸುವಿನ ಹಾಲಿನಲ್ಲೂ ಈ ಎಲ್ಲ ಅಂಶಗಳೂ ಇದೆ. ಆದರೆ ಮಲೆನಾಡು ಗಿಡ್ಡ ತಳಿಯ ಹಸುವಿನಲ್ಲಿ ಮಾತ್ರ ಹೆಚ್ಚಿದೆ. ಏಕೆಂದರೆ ಈ ಹಸುಗಳು ಕಾಡಿಗೆ ಹೋಗಿ ಮೇಯ್ದು ಬರುವುದರಿಂದ ಮಲೆನಾಡು ಗಿಡ್ಡ ಹಸು ಉತ್ತಮವಾಗಿದೆ. ವಿವಿಧ ಗಿಡಗಳ ಔಷಧಿಯೂ ಸಿಗುತ್ತದೆ. ಹಾಗಾಗಿ ದೇಸಿ ದನವನ್ನ ಕಟ್ಟು ಸಾಕುವುದರಿಂದ ಹಾಲಿನ ಕ್ವಾಲಿಟಿ ಕಡಿಮೆಯಾಗುತ್ತದೆ. ಭಾರತೀಯ ಇತರ ತಳಿಗಳನ್ನು ನಾವು ಸಾಕಬೇಕಾಗಿಲ್ಲ. ದೇಸಿ ತಳಿಗಳು ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ದೇಹದ ವ್ಯವಸ್ಥೆ ಬದಲಾಯಿಸಿವೆ. ಆಯಾ ವಾತಾವರಣ, ಭೌಗೋಳಿಕ ವ್ಯವಸ್ಥೆಗೆ ಹಸುಗಳು ಬೆಳೆದಿವೆ. ಮಲೆನಾಡು ಭಾಗಕ್ಕೆ ಮಲೆನಾಡು ಗಿಡ್ಡ ತಳಿಯೇ ಸೂಕ್ತ. ಆಯಾಯ ವಾತಾವರಣಕ್ಕೆ ಆಯಾಯ ತಳಿ ಇದೆ, ಅದೇ ಸೂಕ್ತವಾಗಿದೆ.
ಹಾಲು ಕರುಗಳಿಗೆ ಉಳಿಸದೆ ಮನ್ ನಮಗೆ ಕೊಡುವ ಜೀವಿಗಳಲ್ಲ. ಹಾಲು ಅವುಗಳಿಗೆ ಕೊಟ್ಟು ನಮಗೆ ಕೊಡುವ ಸಾಮರ್ಥ್ಯ ಇದ್ರೆ ಮಾತ್ರ ಅವು ನಮಗೆ ಹಾಲು ಕೊಟ್ಟಿತ್ತು ಅಷ್ಟೇ. ಅದಕ್ಕೆ ಗೊತ್ತುಂಟು ಅದರ ಕರುವಿಗೆ ಎಷ್ಟು ಹಾಲು ಬೇಕು ಅಂತ, ಅಷ್ಟು ಇಟ್ಟುಕೊಂಡೇ ಕೊಡ್ತದೆ ಅದು. ಎಕ್ಸಸ್ ಕೊಡುವಷ್ಟು ನಾವು ಹಿಂಡಿ ಕೊಟ್ಟರೆ ಮೆಟ್ಟುವುದಿಲ್ಲ ದನ. ಹಿಂಡಿ ಕೊಡುದು ಸ್ವಲ್ಪ ಕಡಿಮೆ ಮಾಡಿ ಹುಲ್ಲು ಮಾತ್ರ ಕೊಟ್ಟು ದನ ಉರುಟುಂಟು ಅಂತ ಹೇಳಿದ್ರೆ ಹಾಲು ಸಿಕ್ಲಿಕ್ಕಿಲ್ಲ ನಿಮಗೆ. ಹಾಲು ಕೆಚ್ಚಲಿನಲ್ಲಿ ಹಿಡಿದು ನೋವಾಗುವಷ್ಟು ಹಿಂಡಿ ಕೊಟ್ಟು ತುಂಬಿಸಿದ್ರೆ ಅದು ಹಾಲು ಕೊಡ್ತದೆ, ಯಾವ ರಗಳೆ ಇಲ್ಲ. ಒಂದೆರಡು ದಿವಸ ಮೆಟ್ಟಿದ್ರು ಮತ್ತೆ ಮೆಟ್ಟುದಿಲ್ಲ ಅದು.